ಮೂರ್ಛೆಯನ್ನು ತಕ್ಷಣ ಗುಣಪಡಿಸುವ ಔಷಧಿ. ಹಸಿ ಶುಂಠಿ, ನುಗ್ಗೆ ಮರದ ತೊಗಟೆ, ಬೆಳ್ಳುಳ್ಳಿ ಮತ್ತು ಸಾಸಿವೆಗಳನ್ನು ಸಮಾನ ಪ್ರಮಾಣದಲ್ಲಿ ತೆಗೆದುಕೊಂಡು, ಈ ನಾಲ್ಕನ್ನು ಪುಡಿಮಾಡಿ ಪೇಸ್ಟ್ ಮಾಡಿ, ಹೆಬ್ಬೆರಳಿಗೆ ಕಟ್ಟಿದರೆ, ಮೂರ್ಛೆ ಸುಮಾರು 30 ನಿಮಿಷಗಳಲ್ಲಿ ಗುಣವಾಗುತ್ತದೆ. ಮೂರ್ಛೆಯಾದಾಗ ಏನು ಮಾಡಬೇಕು? ಮೂರ್ಛೆಯಾದಾಗ ವ್ಯಕ್ತಿಯನ್ನು ನಿಧಾನವಾಗಿ ನೆಲದ ಮೇಲೆ ಮಲಗಿಸಿ. ಅವರ ತಲೆಯ ಕೆಳಗೆ ಮೃದುವಾದ ವಸ್ತು, ಉದಾಹರಣೆಗೆ ಜಾಕೆಟ್ ಅಥವಾ ದಿಂಬನ್ನು ಇರಿಸಿ. ವ್ಯಕ್ತಿಯ ಸುತ್ತ ಇರುವ ಚೂಪಾದ ಅಥವಾ ಗಟ್ಟಿಯಾದ ವಸ್ತುಗಳನ್ನು ದೂರ ಸರಿಸಿ. ಕುತ್ತಿಗೆಯ ಸುತ್ತ ಇರುವ ಬಿಗಿಯಾದ ಬಟ್ಟೆ ಅಥವಾ ಆಭರಣಗಳನ್ನು ಸಡಿಲಗೊಳಿಸಿ. ವ್ಯಕ್ತಿಯ ಬಾಯಿಗೆ ಏನನ್ನೂ ಹಾಕಬೇಡಿ. ಮೂರ್ಛೆ ನಿಲ್ಲುವವರೆಗೂ ಕಾಯಿರಿ. ಮೂರ್ಛೆ ನಿಂತ ನಂತರ ವ್ಯಕ್ತಿಯನ್ನು ಬಲಕ್ಕೆ ತಿರುಗಿಸಿ, ಅವರ ಬಾಯಿಯಿಂದ ಹೊರಬರುವ ದ್ರವ ಹೊರಗೆ ಹೋಗಲು ಸಹಾಯ ಮಾಡಿ. ರೋಗಿಯು ಜಾಗೃತರಾಗುವವರೆಗೂ ಮತ್ತು ಪರಿಸ್ಥಿತಿಯನ್ನು ಅರ್ಥಮಾಡಿಕೊಳ್ಳುವವರೆಗೂ ಅವರೊಂದಿಗೆ ಇರಿ. ಮೂರ್ಛೆ 5 ನಿಮಿಷಗಳಿಗಿಂತ ಹೆಚ್ಚು ಕಾಲ ಇದ್ದರೆ, ತಕ್ಷಣವೇ ವೈದ್ಯರನ್ನು ಭೇಟಿ ಮಾಡಿ. ಯಾವುದೇ ಆರೋಗ್ಯ ಸಮಸ್ಯೆಗೆ ಯಾವಾಗಲೂ ವೈದ್ಯರ ಸಲಹೆಯನ್ನು ಪಡೆಯುವುದು ಮುಖ್ಯ. ದೇಹ ಆರೋಗ್ಯಕ್ಕೆ ಸಂಬಂಧಿಸಿದ ಇಂತಹ ಅಮೂಲ್ಯ ಮಾಹಿತಿಯನ್ನು ನೀವು ಮಾತ್ರವೇ ಅಲ್ಲ, ಇತರರಿಗೂ ತಿಳಿಸಿ, ಹೆಚ್ಚು ಹಂಚಿಕೊಳ್ಳಿ. ಪ್ರಕೃತಿಕ ಆಹಾರ ಮತ್ತು ಆಯುರ್ವೇದ ಸಲಹೆಗಾರರು, ಪಾರಂಪರಿಕ ಚಿಕಿತ್ಸಕ ಸಿದ್ಧವೈದ್ಯರು ಸುರೇಶ್.